ಚಿತ್ರಾನ್ನಕ್ಕೆ ಅನ್ನ ರೆಡಿ ಆಗೈತು. ಇದು ಮೊಸರನ್ನಕ್ಕೆ ಮೊಸರನ್ನ ಕಲಸ್ಬೇಕಂತ ಇದು ಕುದಿಸಿಟ್ಟಿನ ಅನ್ನ ಕುಕ್ಕರ್ನಾಗ ರೆಡಿ ಆಗ್ಯದ. ಇದನ್ನು ಆರ್ಬೇಕಂತ ಇಟ್ಟೀನಿ. ಇದು ಬದ್ನಿಕಾಯಿ ಬೇಡ ಅಂಥೇಳಿ ಹೀರಿಕಾಯಿ ತೊಗೊಂಬಂದೀನಿ. ಹೀರಿಕಾಯಿ ಪಲ್ಯ ಮಾಡ್ಲಾಕತ್ತೀನಿ. ಇದು ಅದ್ರ ಸೋಗಿ ಅದ. ಇದೆಲ್ಲ ಮಿಕ್ಸ್ ಮಾಡಿ ಎಲ್ಲ ಮಸಾಲ ಹಾಕಿ ಅದ್ರಲ್ಲಿ ಫಿಲ್ ಮಾಡಿ, ಇದ್ರಾಗ ಫಿಲ್ ಮಾಡಿ ಆಮೇಲೆ ಅದನ್ನು ಪಲ್ಯ ಮಾಡಬೇಕು. Hi everyone, welcome back to the new vlog. Finally ತಯಾರಾಗಿವಿ ನಾವು ಈಗ ಮಮ್ಮಿ ಮನೆಗೆ ಹೋಗ್ಲಿಕ್ಕ. ಹಿಂಗೆ ಮಾಡ್ತಾರಲ್ಲ, ಟೈಮ್ ಆಗ್ಯದ. ಹಾಂ, ಟೈಮ್ ಆಗ್ಯದ ಇವಾಗ. ಹನಿ ಬಂದಾಳ, ಇವರು ರೆಡಿಯಾಗಿ ಕುಂತಾರ. ಹನಿ ಬಂದಾಳ, ಶ್ರೇಯಸ್ ಸಮೃದ್ಧಿ ರೆಡಿ ಹರ. ಆಮೇಲೆ ಎಲ್ಲ ಊಟನೂ ರೆಡಿ ಆಗ್ಯದ. ಬುತ್ತಿ ರೊಟ್ಟಿ ತೊಗೊಂಡು ಹೊಂಟೀವಿ ಇವತ್ತ. ಎಲ್ಲ ಏನೋ ಯಾವಾಗಲೂ ಹಿಂಗೆ ಡಿಸ್ಟರ್ಬೆನ್ಸ್ ಇರ್ತದೆ ನಮ್ಮ ಮನೆ. ಹ್ಞೂ, ಹೊಂಟೀವಿ ಈಗ. ಏನೇನು ಮಾಡೀವಿ ಹೆಂಗೆ ಹೆಂಗೆ ಅಂತೆಲ್ಲ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಚಲೋ, ನನ್ನ ವ್ಲಾಗ್ನೇ ಮಾತಾಡ ಆಡಲ್ಲ ಹನಿ. ಯಾಕೋ ಯಾಕೆ ನೋಡಿದ್ರೆ ಮುಗ್ದೇ ಹೋಗಿರ್ತದ ಕಹಾನಿ, ಬೇರೆನೇ ಚಾಲು ಆಗಿರ್ತದ ಮತ್ತೆ. ಹಾಂ, ಏನು ಮಾಡ್ತಿರ್ತೀರಿ? ಸ್ಲೈಮ್ ಚೆನ್ನಾಗಿದೆಯಲ್ಲ, ನಿನ್ನೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಬಾಲ್ ಹಿಂಗೆ ಹಿಂಗೆ ನಾನೇ ಹೊಡೆದು ಹಾಕಿದ್ದು.
ಹೊಡೆದಾಕಿದ್ರಂತೆ. ನಾಳೆ ಏನಾಯ್ತು ಮತ್ತೆ?
ಗಿಚ ಸಮ್ಮು ಮಾಡ್ದಂಗೆ ನಿಂಗೆ ಮಾಡಕ್ ಬರಲ್ಲ.
ಬೆಟರ್.
ಏನು ಪರಾರೆ ನೋಡ್ಬೇಕಂದ್ರೆ
34,000 ರೂಪಾಯಿ ಹಾಕಿರಿ.
ಕಾರಿಗೆ.
ಹಾಂ.
ಏನಂತ ಪರಾರಿ ಅಂದ್ರ ಹಿಂಗ ರೊಟ್ಟಿ, ದಪಾಟಿ, ಚಪಾತಿ, ಎರಡು ಥರ ಉಂಡಿ,
ಮೂರು ಥರ
ಆಯ್ತಲ್ಲ, ಇದನ್ನು ಆಯ್ತು. ಎರಡು
ಶೇಂಗಾ ಲಡ್ಡು ಎಲ್ಲಿ?
ಏ, ಇದ್ರ ಜೂನಿಯರ್ ಅದಲ್ಲ ಇದನ್ನು.
ಅದೇ ಎಣ್ಣೆಗೆ ಮಾಡಿದ್ನ.
ಈ ಬದ್ನಿಕಾಯಿ ವಲ್ಲ ಅಂದ್ಲ ಶ್ವೇತ.
ಅಮ್ಮಮ್ಮ, ರುದ್ರಾಕ್ಷಿ ಗಿಡ ಬೀಜ,
ಅದೇ ಅಂದ್ರು.
ಹ್ಞೂ.
ಈ ತರದೇ ಹಾಕಿನ ಸಲ್ಯಾಗ ಮತ್ತೆ ಅಕ್ಕಿ ಉಳಿಲ್ಲ ಅಂದ್ರೆ ಎದಕ್ಕಂತ ಮತ್ತೆ ಹೀರಿಕಾಯಿ ತೊಗೊಂಡೆ.
ರುದ್ರಾಕ್ಷಿ ಗಿಡ ಬೀಜ, ರುದ್ರಾಕ್ಷಿ ಗಿಡದ ಬೀಜ.
ಯಾರು?
ಅದೇ ರುದ್ರಾಕ್ಷಿ ಅಲ್ಲಿ ಹೋಗಿದಲ್ಲ ಮಹಾದೇವ್ ಟೆಂಪಲ್.
ಎಲ್ಲಿ ಬಿಡ್ತಾರೋ?
ಅಮ್ಮಮ್ಮ, ನಾ ಜೋಪಾನ ಉಟ್ಕೊಂಡು ಕಂಡದ.
ಆಯ್ತು, ತರ್ತೀನಿ ಚೂಡಮ್ಮ.
ಇಲ್ಲೇ ಬಿದ್ದು ನೋಡೆಲ್ಲ.
ಮಹಾದೇವ್ ಟೆಂಪಲ್ ಹೋಗಿದ್ವಲ್ಲ.
ಬೆಂಗಳೂರು ಸೇಲ್ ಮಾಡ್ಬಿಟ್ಟಿಯಲ್ಲ, ಬೆಂಗಳೂರಲ್ಲಿದು.
ಹಂಗೆ ಇರಲಿ.
ಇಲ್ಲೆಲ್ಲ ಒಬ್ಬಟ್ಟದು.
ಹಾಂ, ನನ್ನ ಫ್ರೆಂಡ್ ಶೈಲಾ ಅಂತ ಅವ್ರು ಇಟ್ಟಿಟ್ಟ ಇನ್ನ ಹಾಂ ಇಟ್ಟಿಟ್ಟ ಮಾಡಿ ಕಳಿಸ್ತಿದ್ರು ಅವ್ರು. ಬಳ್ಳಾರಿ.
ಎಲ್ಲರಿಗೆ ಶ್ರೇಯ.
ನಾ ತಿಂತೀನಿ ಶೇಂಗಾ ಒಬ್ಬಟ್ಟು ನಾ ತಿಂತೀನಿ. ಮ್ಯಾಗಿ ರೈಸ್ ಮಾಡ್ಬೋದು, ಸಮಥಿಂಗ್ ನ್ಯೂ. ನೀವೆಲ್ಲದಕ್ಕೂ ಚಿತ್ರಾನ್ನಾಗೆ ಇಟ್ಕೊಂಡು ಕೂತಂದ್ರೆ ಆಗಲ್ಲ.
मैगी राइस पहले मैगी मसाला होना चाहिए ना।
ಹೇ घर पे ಪಡ. ಮಹಾದೇವ್ ಟೆಂಪಲ್ ಹೋಗಿದ್ವಲ್ಲ.
ಬಿಳಿ ಅನ್ನ ಒಂಚೂರು ಮಾಡ್ಲೇನು?
ಏ, ಮತ್ತೆದಕ್ ಮಾಡ್ತಿ?
ಎದಕ್ರಿ ಮತ್ತ?
ಹ್ಞೂ.
ಮತ್ ಬಿಳಿ ಅನ್ನ ಎದಕ್ ಬೇಕು?
ಬಿಳಿ ಅನ್ನ ಇದೆ.
ಸಾಕಾತದಮ್ಮ, ಎಲ್ಲರೂ ಉಣ್ತೀವಿ.
ಹಂಗಲ್ಲ, ಬಿಳಿ ಅನ್ನ.
ಐಟಮ್ ಎಲ್ಲ ಇಷ್ಟಿಷ್ಟೇ ತಿಂದ್ರೆ ಹೊಟ್ಟೆ ತುಂಬ ಹೋತು.
ಹ್ಞೂ. ಒಂದು ಎರಡು ಮೂರು
ಶೇಂಗಾ ಹಿಂಡಿ ಕೊಟ್ಟಿದ್ದೇನು?
ತಂದಿಲ್ಲ.
ಶೇಂಗಾ ಹುರ್ದಿನಿ ಮತ್ತ ಆಗ್ಲಿಲ್ಲ.
ನಾನು ಶೇಂಗಾ.
ಬೆಳ್ಳುಳ್ಳಿ ಸುಲ್ಸಿನ ಎಲ್ಲ ಮಾಡೀನಿ.
ಇಲ್ರಿ, ನಾ ಹಿಂಡಿನೇ ತಂದಿಲ್ಲ. ಅನ್ಕೊಂಡೆ ಅಲ್ಲಿ ತರಬೇಕು ಒಂದು ಸ್ವಲ್ಪನೇ ಅಂತ, ಮತ್ತೆ ಡಬ್ಬಿನೂ ಸಿಗಲಿಲ್ಲ.
ಇಷ್ಟೆಲ್ಲ ಐಟಮ್ ಅಕ್ಕ ನಾನು ಇಬ್ಬರು ಸೇರಿ ಮಾಡ್ಕೊಂಬಂದಿದ್ದೆವು. ಮೊದಲನೇ ತಾಟು ದೇವರಿಗೆ ನೈವೇದ್ಯಕ್ಕಂತ ಇಟ್ಟೆವು ಹಚ್ಚಿ ಮೊದಲು. ಅದಾದಮೇಲೆ ಒಂದು 4 ಜನಕ್ಕೆ ಮನೆಗೆ ಕೊಡ್ತಾರೆ, ಅದು ಪದ್ಧತಿ. ಅದು ಕೊಟ್ಟ ಮೇಲೇ ನಾವು ಊಟ ಮಾಡೋದು. ಸೊ ಎಲ್ಲ ಅಕ್ಕಪಕ್ಕದವ್ರಿಗೂ ಮಮ್ಮಿ ಹೇಳಿದ್ಲು ಅಲ್ಲಿ ಬಾಜು ಮನೆ ಆಂಟಿಗೆ ಇದೆಲ್ಲ ಹಚ್ಚಮ್ಮ ತಾಟಂತ. ಅವರಿಗೆಲ್ಲ ಹಚ್ಚಿ ಮೊದಲು ಕೊಟ್ಟು ಬಂದು ಆಮೇಲೆ ನಾವೆಲ್ಲ ಊಟಕ್ಕೆ ಕುಂತ್ವಿ. ಈ ಥರ ಮಾಡ್ತೀವಿ ನಾವು ರೊಟ್ಟಿ ಬುತ್ತಿ ಅಂಥೇಳಿ ಪ್ರೆಗ್ನೆಂಟ್ ಇದ್ದವ್ರಿಗೆ ಕೊಡೋದು ಒಂದು ಪದ್ಧತಿ ನಮ್ಮ ಕಡೆ ಎಲ್ಲ, ಉತ್ತರ ಕರ್ನಾಟಕ ಕಡೆ. ಅವ್ರು ಏನೇನು ತಿಂತಾರೆ, ಏನೇನು ಇಷ್ಟ, ಏನೇನು ಸ್ಪೆಷಲ್ ಇರ್ತದೆ ಎಲ್ಲ ಮಾಡಿರ್ತಾರೆ. ಅವತ್ತು ಭಾಳ ವೆರೈಟಿ ಇರ್ತಾವೆ. ಇನ್ನೊಂದು ಏನಂದ್ರೆ ಬಸ್ರಿ ಬೈಕೆ ಊಟನೂ ಅಂತಾರೆ ನೋಡ್ರಿ, ಹಿಂಗೆಲ್ಲ ಮಾಡಿದ್ವಿ ನಾವು.
ಗೊತ್ತಿರೋದು ನಾನು ಒಂದು. ಇನ್ನ ಟೂ ಪ್ಲೇಟ್ಸ್, ಟೂ ಪ್ಲೇಟ್ಸ್ ನನ್ ಪುಂಡಿ ಪಲ್ಯ ಹಚ್ತಾರೆ.
ಇದು ತಗೋ ನಿನ್ ಪ್ಲೇಟ್.
ಪುಂಡಿ ಪಲ್ಯ
ಉಣಮ್ಮ.
ಆಕಿಗೂ ಹಚ್ಚಲ್ಲ
ಚುರ್ಮುರ್ ಚೂಡ.
ಯಾರಿಗೆ ಬೇಕು?
ನನಗೆ.
ಎಲ್ಲಿ ಯಾರು ತಿಂತೀರಿ?
ನಾ
ಎಲ್ಲರೂ ತಿಂತಾರ.
ಸ್ವೀಟ್.
ಸ್ವೀಟ್ ಪಾನ್.
ಸ್ವೀಟ್ ಪಾನ್.
ಹಾ.
ನಾನು ಬರ್ತೀನಿ.
ನಾನು ಬರ್ತೀನಿ.
ಮೊಸರನ್ನ ತಿನ್ನು, ಕರ್ಕೊಂಡು ಹೋಗ್ತೀನಿ.
ಪ್ಲೀಸ್ ಮಾಮ.
ಮಾಮ, ನಾನು ಬರ್ತೀನಿ.
ಮೊಸರನ್ನ ಯಾರು ತಿಂತೀರಿ?
ಮಾಮ.
ಸಮು, ನೀನು ತಿಂದಿಲ್ಲಲ್ಲ ಮೊಸರನ್ನ ಇವತ್ತು?
ನನ್ನ ಫೋನ್
ಭದ್ರ ರೂಪಂ.
ಮಾಮ, ಬರ್ಬೋದು. ಯಾಕೆ? ಮತ್ತೆ ಅವನಿಗೆ ಕರ್ಕೊಂಡು ಹೋಗ್ತಾರೆ.
ಅವನಿಗೆ ಕರ್ಕೊಂಡು ಯಾರಿಗೆ ಕರ್ಕೊಂಡು ಹೋಗ್ತಿಲ್ಲ.
ನಾ ತಿಂದೆ.
ಹ್ಞೂ ಅಂದಿಲ್ಲ ಅವನಿಗೆ ಕರ್ಕೊಂಡು ಹೋಗ್ತೀನಂತ. ಹನಿ ಎಷ್ಟು ಚಲೋ ಹೇರ್ ಸ್ಟೈಲ್ ಮಾಡಕತ್ತಾರ ನೋಡು ಮಾಮ ನಿಂಗೆ ಕುಂದರ್ಸ್ಕೊಂಡು.
ತಿಂದು ನಾ ಮಾಮಿ ಕೇಳ್ರಿ.
ನಾವು ತಗೋದಿ.
ಅರೆ.
ಅರೀ ಫುಲ್ ಮನ್ಸಿನ ಮೇಲೆ ತೊಗೊಂಡ್ರಿ.
ಮೊಹಮ್ಮದ್ ಗಜ್ಮಿ.
ಗಜ್ನಿ, ಗಜ್ಮಿ ಅಲ್ಲ, ಗಜ್ನಿ.
ಗಜ್ನಿ.
ಮೊದಲು ಇದು ಹಿಂಗೆ ಮಾಡ್ಬೇಕು ಹೇರ್ ಸ್ಟೈಲು. ಹಾಂ, ಟೀಚರ್ ಬರ್ತಾರಲ್ಲ, ಹಿಂಗೆ ಮಾಡಿ ಎಸ್ ಮ್ಯಾಮ್ ಮಾಡ್ಬೇಕು, ಮತ್ತೆ ಹಿಂಗೆ ಹಿಂಗೆ ಮಾಡ್ಬೇಕು.
ಯಾವ ಕಡೆ ಮುಖ, ಕ್ಯೂ ಉಧರ್ ಐಸೆ ಬೇಟೆ ಹೋ ಅಂತ.
ಹಿಂಗೆ ಇರು ಅಮ್ಮ. ಡ್ರೆಸ್ ತೊಳೆದಿಟ್ ಬಾ.
ಪೂರ ಇಟ್ಕೋ ಬಾಯ ನೋಡಮ್ ಪಾನೆ ಹೆಂಗೆ ಇಟ್ಕೋತಿ. ಮುಖ ನೋಡಕ್ಕೆ ಹೆಂಗೆ ಮಾಡಕತ್ತ.
ಆಕಿ ಎಷ್ಟು ಬೇಕಾಗ್ತೈತಿ ಅಷ್ಟು.
ತಲೆ ಹೆಂಗ್ ಬಾಚ್ತೀರ ಅಕ್ಕ? ಅಳ್ತಲೆ ಹಬ್ಬ ಮಾಡಿ ಇಟ್ಕೊಂಡ್ರೆ.
ಆಕಿ ಯಾಕೆ ಬಾರಿಸ್ತಾರ?
ಅದು ತಂಟೆಗೆ ಹೋಗಲ್ಲ.
ಆಕಿ ತಾನೇ ಹಿಂಗೆ ಮಾಡಿ ಹಿಂಗೆ ಇದು ಮಾಡ್ಕೊಂಡು ಹೋಗ್ಬೇಕಲ್ಲ.
ಸಂಜೆ ತನಕ ತಿಂತಾಳಕಿ ಪಾನದು ಈಗ ಇಟ್ಟು ಇಟ್ಟು ಕರ್ಕೊಂಡು. ಏ ಫ್ಯಾನ್ ಹಾಕ್ಲಿ
ಮುಖ ಯಾಕೆ ಹೆಂಗ್ ಮಾಡ್ತಿದ್ಯಾ?
ಸಣ್ಣ ಹಾಕ್ತೀನಿ. ಇಕ್ಕೊಂಡಾಳ ಮತ್ತೆ ಈಗ ಬಡದು.
ಈಗ ಅವ್ರ ಮಾಮಿ
ಮಾಮಿ ಕೇಳೋದು ಆಕೆ ಹೆಂಗೆ ಇಕ್ಕೋತಾವ?
ಎಷ್ಟು ಮಾಡಿದ್ರು ಮತ್ತೆ ಇಲ್ಲಿ ಬರೋಷ್ಟ ಹಿಂಗ್ ಹಿಂಗ್ ಮಾಡಿ ಹೊರಗ್ ಬಂದ್ಲೋಳು. ಎಲ್ಲ ತೆಗೆದ್ಲು ಹುಷಾರ್.
ಆಕಿ ಒಟ್ಟು ಹಿಂಗೆ ಮಾಡಿ.
ಏ
ಎಲ್ಲ ಆದಮೇಲೆ ಶ್ರೇಯಸ್, ಸಮೃದ್ಧಿ ಮತ್ತು ಹನಿ ಮೂವರು ಡ್ಯಾನ್ಸ್ ಮಾಡಿದ್ರು. ಸ್ವಲ್ಪ ಫನ್ನೂ ಇರಲಿ ಅಂಥೇಳಿ ಬೋರ್ ಆಗ್ತಿತ್ತು, ಹಾಗೆ ಮಾತಾಡ್ಕೋತ ಕುಂತಿದ್ವಿ. ಮಕ್ಳ ಕೈಯಿಂದ ಡ್ಯಾನ್ಸ್ ಮಾಡಿದ್ವಿ. ಹನಿ ಚೆನ್ನಾಗಿ ಮಾಡ್ತಾಳೆ, ಯಾಕಂದ್ರೆ ಕಲೀಲಕತ್ತಾಳ ಆಕಿ ಡ್ಯಾನ್ಸು ಚೆನ್ನಾಗಿ ಮಾಡ್ತಾಳೆ. ಇವರೇನೋ ಸ್ಕೂಲ್ ಡೇದಲ್ಲಿ ಏನು ಮಾಡಿದರು ಅದು ಅದೇ ಮಾಡಿದ್ರು ಇವರು. ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಸ್ಟೆಪ್ಪು ಅಷ್ಟು ಮಾತ್ರ ತೋರಿಸ್ತಾ ಇದೀನಿ. ಪೂರಾ ಮಾಡಿದ್ನ ಆದ್ರೂ ಪೂರಾ ಹಾಕಿಲ್ಲ, ಅಷ್ಟೇ ತೋರ್ಸಕತ್ತೀನಿ. ಈ ಥರ ಮಾಡಿದ್ರೆಲ್ಲ ಡ್ಯಾನ್ಸೆಲ್ಲ. ಆಮೇಲೆ ಎಲ್ಲ ಮುಗಿದ್ಮೇಲೆ ಮನೆಗೆ ಬರೋ ಹೊತ್ತಿಗೆ ನನಗೆ ಅಕ್ಕಗೆ ಇಬ್ರಿಗೂ ಸೀರೆ ಉಡ್ಸೋದ್ಲು ಮಮ್ಮಿ. ಅಕ್ಕಂದು ರೆಕಾರ್ಡ್ ಮಾಡಿಲ್ಲ ನಾನು, ಬಟ್ ನಂದು ಆಮೇಲೆ ಇವ್ರು ಮಾಡಿದ್ರು. ಸೀರೆ ಬುತ್ತಿ ರೊಟ್ಟಿ ತೊಗೊಂಡು ಹೋದವ್ರಿಗೆ ಬರೋವಾಗ ಸೀರೆ ಉಡಿಸ್ತಾರೆ. ಅದು ಪದ್ಧತಿ ನಮ್ಮ ಕಡೆ ಎಲ್ಲ, ಊರ ಕಡೆ ಎಲ್ಲ.
ಜಲ್ದಿ ಮೈ ಕಟ್ರಿ.
ಪೂರಾ ಫ್ಯಾಮಿಲಿ ಐಸ್ ಕ್ರೀಮ್ ತಿನ್ಲಕತ್ತೀವಿ ಕುಂತು. ಐಸ್ ಕ್ರೀಮ್ ಪಾರ್ಟಿ ನಂದಿಲ್ಲದ
ಕೊಡೋ ಅವಳಿಗೆ ಸ್ವಲ್ಪ.
ಬೇಡ ನೀ ತಿನ್ನಿ.
ಪಾಪ ಹಿಂದೆ ಹೋಗಿ ಕುಂತು ಐಸ್ ಕ್ರೀಮ್
ನಂಗೆ ಸಾಕು. ಇಲ್ಲಿ ಬಾಪ.
ನೋಡೇ ಇಲ್ಲ ನಾನು. ಆಕೆ ಹೈಜೀನ್ ಆಮ್
ಬಾಯ್.
ಚೆನ್ನಾಗಿದೆ.
ಪನ್ನಾನೇ ಮಾಡ್ತಾರಮ್ಮ. ಎವ್ರಿ ಎವ್ರಿ ಸಮ್ಮರ್ ಅಲ್ಲಿ ಮಾಡ್ತಾರ.
ಬಾಸುಂದಿನೇ ಮಾಡ್ಕೊಟ್ರಮ್ಮ. ಬಾಯಿನಾಗ ಏನೋ ಟೇಸ್ಟ್ ಅದ್ರದ್ದೇ ಅದ.
ನಿನ್ನೆ ನಿಮ್ಮ ಅಣ್ಣ ಹೇಳಿದ್ನ ಅಲ್ಲಿ ಯಾಕೆ ಇರ್ಲಕತ್ತಮ್ಮ ಅಂತ.
ಭಾರಿ ಮಾಡಿಸ್ಕೊಂಡು ಬಂದನು ಶಶಿ. ಏ ಪೂರಾ ಖರಾಬ್.
ಎಲ್ಲರ ಬಲ ಎಲ್ಲರೂ
ಅದು ಯಾವಾಗ ಮಲ್ಕೊಳ್ಳೋದಾಗ ಒಂದ್ ಸರ್ತಿ ಮಾಡಿದ್ರಲ್ಲ, ಲಾಸ್ಟ್ ಹಾಫ್ ಅನ್ ಅವರ್ ಮಾಡಿದ್ದಲ್ಲ, ಆದ ತಕ್ಷಣ ಮಾಡೇ ಇಲ್ಲ.
ಎಷ್ಟು ಚಿಕ್ಕದಿದಾವಲ್ಲ.
ಎಷ್ಟದ ಇದು ಕಾಯಿನ್?
ಅವನ ಎಲ್ಲ ಯೂನಿಕ್ ಇದೆಯಲ್ಲ ಅವ್ರ ಹತ್ರ.
USA quarter dollar, dollar, quarter dollar,
ಇನ್ನ ಇದು
10 ಪೈಸೆ ಇದೆನಾ? 10 ಪೈಸಾ,
quarter dollar.
10
ಕಿಲೋ ನೋಡ್ರಿ ಈಗ
5 5 ಪೈಸಾ.
10 ಏನಿದು?
ಇತ್ತಲ್ಲಮ್ಮ ಬಾವ್ಲಿ.
ನೋಟ್ಗಳು.
ಮಾಮ ಮಾಮ
ಆಮೇಲೆ ಆಮೇಲೆ ಬಂದಿದ್ದು.
ಅದ್ರಾಗ ಅವ್ರು ನೋಡೆಲ್ಲ 3 ಪೈಸೆ, 2 ಪೈಸೆ, 5
ಸುಬ್ಬು ಮಾಮ.
Elizabeth.
ಪೈಸೆ.
ಶ್ರೇಯಸ್, 1 ರುಪಿ ನೋಟ್.
ಇದು ಆಮೇಲೆ ಆಮೇಲೆ ಬಂದಿದ್ದು.
ಅದು ಎಲ್ಲಿ ಇಟ್ಟಾರ ನೋಡ್ರಿ ಅವ.
ಎಷ್ಟು ಖಡಕ್ ಅವ ನೋಡಿ ನಾವು.
ಹಾ.
ಇದು ಅದ, ಇದು ನಡೀತದ, ಹೋಗ್ಯದ.
ಕಡಕ್ ಕಡಕ್.
ಎಲ್ಲ ನಡೀತಾವ.
ಇಲ್ಲ, ಹಾಕಿದ್ರು ನಡೀತಾ.
ಹಾಂ, ಇವು ನಡೀತಾವೇನ?
ಇದು ಬೇರೆ ಕಡೆ.
ಇದೇನು?
$1, American dollar.
Dollar ನಾನು ತಗೊಂಡೋಗ್ತೀನಿ.
ಏ.
80 ರುಪೀಸ್ ನನ್ನ ಕೈಯಲ್ಲಿದೆ ಸದ್ಯಕ್ಕೆ.
ಇದು 100 ಅದ.
ಹಳಿ 100 ನೋಟ್.
ಹಾಂ.
ಎಷ್ಟು ಖಡಕ್ ಅದ
ದಿಖಾನ ದಿಖಾನ
ಅವ
ನೋಡಿ ಇದೇನ.
ದಿಖಾನ ದಿಖಾ ದಿಖಾ ದಿಖಾ.
ನಾ ಏನು ಕೊಟ್ಟಿನಿ, ಇಬ್ರಿಗೆ ಕೊಡ್ತಿದ್ದೆ, ಇಬ್ರಿಗೆ ಒಂದು ಸೇಮ್. ಅವ ಇವ ಹಂಗೆ ಇಟ್ಕೊಂಡಾನ. ಅವನ ಬಲ್ಲಿ ಅವ ಇನ್ನ ಎರಡು ಅಂತ ಮೂರು ತೋರ್ಸ್ಯಾನ ಮನಿ. ಅವನು ಇಟ್ಕೊಂಡಾನ.
ಡಾಲರ್.
ಆದ್ರೆ ಇವ ಒಂದು ಖರ್ಚು ಮಾಡಿಲ್ಲ ಅದ್ರಾಗ.
I would like super cheese one.
ಒಂದ್ಸಲ ಹಿಡಿ ಹಿಂಗ.
ಅದ್ರಾಗ ಅವ್ರು 5 ಪೈಸೆ, 3 ಪೈಸೆ, 2 ಪೈಸೆ
ಆ
ಇದು ಹಳೆ ಕಾಯಿನ್ ಇದಾವ ನೋಡಿ
ಎಲ್ಲ ಅವ ನೋಡದ್ರಾಗ.
ಹಿಡಿ ಹಿಂಗ.
ಫುಲ್.
ನಾನು ಸ್ವಲ್ಪ ತಗೊಂಡೋಗ್ತೀನಿ. ಪ್ಲೀಸ್, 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 ಪ್ಲೀಸ್.
ಇದು ಚಿಕ್ಕ.
ಅದ್ರಾಗ 5 ಪೈಸೆ, 25 ಪೈಸೆ, 2 ಪೈಸೆ, 3 ಪೈಸೆ ಎಲ್ಲ ಅವ ನೋಡದ್ರಾಗ.
10 ಪೈಸೆದು ಅದನ್ನು ಬೇರೆ ಕಡೆ ಇಲ್ಲ ಅದನ್ನು.
ಬಾಯ್ ಶ್ವೇತಾ.
ಹಾಂ.
Bye mummy. ಸರಿ, ಬರ್ತೀರಾ ಇಲ್ಲೇ? ನೀವೇ ಬಾಯ್ ಮಾಡ್ಕೊಳತ್ತೀರಿ ಯಾಕೋ?
ಚಪ್ಪಲ್ ಏನು ಮಾಡೋರು? ಎಲ್ಲ ಹೋಗಲ್ಲ ಯಾಕೋ?
ಅಲ್ಲೇ ಯಾರು ಬಿಟ್ರು?
ಯಾವ್ದು?
ಅಲ್ಲೇ ಬಿಟ್ಟಿರಿ.
ಹ್ಞೂ, ಆಗಲೇ ಐಸ್ ಕ್ರೀಮ್ ತಿನ್ನೋದ್ರಾಗ ಅಲ್ಲೇ ಬಿಟ್ಟು ಬಂದಿರಿ ನೀವು.
ಹ್ಞೂ.
ಬಾಯ್ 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 ಬಾಯ್.
ನನ್ನ ಮಗ ನೋಡಿ ಇಲ್ಲಿ ತನಕ ನೋಡು.
ಹ್ಞೂ, ನೋಡುವ ಹೆಂಗೆ ಮಾಡ್ಲತ್ತನ. ಚಲೋ, ಬಾಯ್ ಶ್ವೇತಾ. ಶಶಿ, ಇಲ್ಲಿಂದ ವೈರಲ್ ಆಗ್ತದ ಫುಲ್ ನನ್ನ ವಿಡಿಯೋ. ಹ್ಞೂ.
ಹ್ಞೂ. ಗಾಡಿ ಬೇರೆ ಮಾಡ.
ನೀ ಹಾಂ, ಚಲೋ.
ಎಷ್ಟು ಕೊಡ್ತೀವಿ ಅಂತ ತೋರ್ಸೋದು.
ಹಾಂ,
ಈ ಗಾಡಿಗೆ ಎಷ್ಟು ಕೊಡ್ತೀವಿ ತೋರ್ಸು.
ಈಗ ಬಂದೀವಿ ಮನೆಗೆ. ಮನೆಗೆ ಬರ್ತಾ ಬರ್ತಾ ಅಕ್ಕಾಗ, ಅಣ್ಣಾಗ, ಹನಿಗೆ ಎಲ್ರಿಗೆ ಕರ್ಕೊಂಬಂದ್ವಿ. ಅವರೆಲ್ಲ ಆ ಕಡೆಯಿಂದೇ ಹೋಗ್ತೀನಂದ್ರು, ಆದ್ರೂ ಬೇಡ, ಇಲ್ಲಿಂದ ಬರ್ರಿ ಅಂತ ಹೇಳಿ ಕರ್ಕೊಂಬಂದ್ವಿ. ಆಯ್ತು, ಇವತ್ತು ಫೈನಲಿ ಭಾಳ ದಿವಸದಿಂದ ಅನ್ಕೋತಿದ್ದ ಶ್ವೇತಾಗ ರೊಟ್ಟಿ ಬುತ್ತಿ ಕೊಡಬೇಕು ಅಂತ. ಬಟ್ ಅಲ್ಲಿಗೆ ಹೋಗ್ಲಿಕ್ಕೂ ಆಗಲಾಗಿತ್ತು, ಇಲ್ಲೂ ಅವಳು ಬರ್ಲಾಗಿಳು, ಹಾಗಾಗಿ ಆಗಲಾಗಿತ್ತು ನಮ್ಗೆ. ಫೈನಲಿ ಬಂದ್ಲು. ನಾ ಲಾಸ್ಟಲ್ಲಿ ಅದೇ ಅಂದ್ಕೊಂಡಿದ್ವಿ, ಅಲ್ಲೇ ಹೋಗಿ ಕೊಟ್ರಾಯ್ತು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಅಷ್ಟೊತ್ತಿಗೆ ಬಂದಳಕಿ. ಆಮೇಲೆ ಭಾಳ ಚಲೋ ಆಯ್ತು ಅಂತ ಹೇಳಿ ಇಲ್ಲೇ ಕೊಟ್ಬಿಟ್ವಿ. ಬಂದ್ರು ಅನಿಸ್ತು. ಟೆಸ್ಟ್ ಡ್ರೈವಿಗೆ ಹೋಗಿದ್ರು, ಕಾರ್ ಬಂತು ಗ್ಯಾರೇಜಿಂದ, ಹೋಯ್ತು ಕಾರ್ ಗ್ಯಾರೇಜ್ನಾಗ ಹೋಯ್ತು. ಬಂದರು, ಚಾದೇನೋ ಅಲ್ಲ ಅಂತಂದರು, ಚಹಾ ಕುಡಿಲೇ ಇಲ್ಲ ಅವರು, ಹಾಗೆ ಹೋದರು. ಈಗ ಮಮ್ಮಿ ಮನ್ಯಾಗ ಕುಡ್ದೇ ಬಂದಿದ್ದೆವು. ಈಗ ಹಾಲತ್ ಹಿಂಗೆ ಮಾಡ್ಯಾರೆಲ್ಲ, ಸೋಫಾ ಕವರೆಲ್ಲ ತೆಗೆದು ಒಕ್ಕಟೇನ ಶ್ರೇಯಸ್ ಎಲ್ಲ, ಅದೆಲ್ಲ ತೆಗಿಬೇಕು ನೀಟಾಗಿ ಹಾಕಿ.
ಸಿಂಕ್ ಎಲ್ಲ ಹಾಗೆ ಕುಂತದ, ಸಿಂಕ್ ಕ್ಲೀನ್ ಮಾಡ್ಬೇಕು ಈಗೆಲ್ಲ. ಅಡುಗೆ ಮಾಡಿದ್ದೆಲ್ಲ ಹಾಗೆ ಕುಂತ್ಬಿಟ್ಟವ. ಭಾಳ ಕೆಲಸ ಆಗ್ಯದ. ಟಯರ್ಡ್ನು ಅನ್ಸಕತ್ತದ. ಬೆಳಗ್ಗೆ ಮಾಡಿದೆ ಅಷ್ಟೇ, ಮಮ್ಮಿ ಮನೆಗೆ ಹೋಗಿವಿ, ಸುಮ್ಮ ಉಂಡಿವಿ, ಕುಂತೀವಿ ಅಷ್ಟೇ ಮಾಡೀವಿ. ಆದ್ರೂ ಯಾಕೋ ಟಯರ್ಡ್ ಅನ್ಸಕತ್ತದ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಭಾಳ ಮಂದಿ ಸ್ವೈಪ್ ಮಾಡ್ಕೋತ ಹೋಗ್ಲಕತ್ತೀರಿ, ಯಾರು ನೋಡಲಾಗಿರಿ ಭಾಳ ಮಂದಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ನನಗೇನು ಅಂದ್ರೆ ಕಡಿಮೆ ಅಂತೇನೂ ಇಲ್ಲ, ಎಲ್ಲ ಅದ ದೇವ್ರು ಕೊಟ್ಟಿದ್ದು. ಬಟ್ ಹೊರಗೆ ಹೋಗಿ ಏನೂ ಕೆಲಸ ಮಾಡೋಕ್ಕಾಗಲ್ಲ. ನಾನು ಸ್ವಂತ ನನ್ನ ಕಾಲ ಮೇಲೆ ನಿಂದಿರಬೇಕು ಅಂಥೇಳಿ ಏನೋ ಒಂದು ಮಾಡ್ಲಾಕತ್ತೀನಿ. ನನಗೂ ಒಂದು ಸಪೋರ್ಟ್ ಬೇಕು, ನನಗೂ ಒಂದು ಇದು ಬೇಕು, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು ಎಲ್ಲರೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.